ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ಶುರುವಿನಲ್ಲಿ ಲಕ್ಕಿ ಬರ್ತಡೆಗೆ ಸೂರ್ಯ ಇಬ್ರು ಅಜ್ಜಿನ ಮನೆ ಕರ್ಸಿರ್ತಾರೆ. ಅವ್ರಿಬ್ರನ್ನ ನೋಡ್ಕೊಂಡು ರಾಧಾ ರುಕ್ಮಿಣಿ ಅಂತ ಲಕ್ಕಿ ಹೋಗಿ ತಪ್ಕೊಂಡು ಅಳ್ತಾರೆ. ನಿಮ್ಮನ್ನ ಎಷ್ಟು ವರ್ಷ ಆಗೋಯ್ತು ನಾನ್ ನೋಡಿ, ನಿಮ್ಗೆ ನನ್ ನೆನ್ಪೆ ಬಂದಿಲ್ವಾ? ಹಳ್ಳಿ ಬಿಟ್ಟವ್ರು ಯಾಕ್ ಮತ್ತೆ ನೀವು ಬರ್ಲೇ ಇಲ್ಲ ಆ ಕಡೆ ಅಂತ ಹೇಳಿದಾಗ, ಏನೇ ಆತರ ಹೇಳ್ತಿದ್ಯಾ, ರಾಧಾ ಬಂದಿಲ್ಲ ಅಷ್ಟೇ, ರುಕ್ಮಿಣಿ ಬಂದಿದ್ಲಲ್ಲ, ರುಕ್ಮಿಣಿ ನಾನು ಬಂದಿದ್ನಲ್ಲ, ನಿನ್ ಮಗ ರಂಗನಾಥನ್ ಮದ್ವೆಗೆ ಬಂದಿರ್ಲಿಲ್ವೇನೆ ಅಂತ ಕೇಳಿದಾಗ, 30 ವರ್ಷದ ಹಿಂದಿನ ಮಾತು ಇವಾಗ ಹೇಳ್ತಿದ್ಯಲ್ಲೇ, ನಿಮ್ಗೆ ನನ್ ನೆನ್ಪೆ ಆಗಿಲ್ವಾ ಅಂತ ಮೂರು ಜನ ಮಾತಾಡ್ತಿರುವಾಗ ಈ ಕಡೆ ಮೀನಾ ರೀ ಯಾರಿವ್ರು ಅಂತ ಕೇಳ್ತಾರೆ. ಆಗ ಲಕ್ಕಿ ಮೀನಾ ಯಾರಿವ್ರು ಅಂತ ಕೇಳ್ತಿದ್ದಾರೆ ಅಂತ ಹೇಳಿದಾಗ, ಏನ್ರಿ ನೀವು ಅಂತ ಮೀನಾ ಸೂರ್ಯನಿಗೆ ಬೈತಾರೆ. ನಂತರ ಏನಿಲ್ಲಮ್ಮ, ಇವಳು ನನ್ ಫ್ರೆಂಡ್, ಆಮೇಲೆ ಗೊತ್ತಾಯ್ತು ಇವ್ರಿಬ್ರು ಅವಳಿ ಜವಳಿ ಅಂತ. ನಂತರ ಆ ಮೂರು ಜನ ಚಿಕ್ಕ ವಯಸ್ಸಲ್ಲಿ ತುಂಬಾನೇ ಒಳ್ಳೆ ಫ್ರೆಂಡ್ಸ್ ಆದ್ವಿ. ನಾನು ಜಾಸ್ತಿ ಶಾಲೆಗೆ ಹೋಗಿ ಇಲ್ದೇ ಇರ್ಬೋದು, ಆದ್ರೆ ಹೋಗಿಷ್ಟು ಟೈಮ್ ಇವರಿಬ್ರು ಜೊತೆಗೇನೆ ನಾನು ಕಾಲ ಕಳೆದಿದ್ದೀನಿ ಅಂತ ಲಕ್ಕಿ ಹೇಳ್ತಾರೆ. ಆಗ ಶ್ರುತಿ ಬಂದ್ಬಿಟ್ಟು, ಓ ಹಾಗಾದ್ರೆ ನೀವು ಮೂರು ಜನ ಚೈಲ್ಡ್ಹುಡ್ ಫ್ರೆಂಡ್ಸಾ ಅಂತ ಕೇಳಿದಾಗ ಹೌದಮ್ಮ ಅಂತ ಲಕ್ಕಿ ಹೇಳ್ತಾರೆ. ನಂತರ ಏ ರಾಧಾ ರುಕ್ಮಿಣಿ ಬಂದ್ರೆ ಅಂತ ಹೇಳ್ಬಿಟ್ಟು ಸೋಫಾ ಮೇಲೆ ಹೋಗಿ ಕೂತ್ಕೊಂಡು ಮೂರು ಜನ ಮಾತಾಡ್ತಿರುವಾಗ ಈ ಕಡೆ ಮನೋಜ್ ಅದನ್ನ ನೋಡಿ, ಅಮ್ಮ ಯಾರಮ್ಮ ಇವ್ರು ಅಂತ ಶಾಂತಿ ಹತ್ರ ಕೇಳ್ತಾರೆ. ನನ್ಗೇನು ಗೊತ್ತು, ನಾನು ಈಗ್ಲೇ ನೋಡ್ತಿರೋದು ಅಂತ ಶಾಂತಿ ಮನೋಜಿಗೆ ಹೇಳ್ತಾಳೆ. ಈ ಕಡೆ ಲಕ್ಕಿ ಫ್ರೆಂಡ್ಸ್ ಎಲ್ಲೇ ನಿನ್ ಮಗ ರಂಗನಾಥ ಕಾಣಿಸ್ತಾನೆ ಇಲ್ಲಲ್ಲ ಅಂತ ಹೇಳಿದಾಗ, ಅವನೇ ಕಣೆ ನನ್ ಮಗ ರಂಗನಾಥ ಅಂತ ಲಕ್ಕಿ ತೋರಿಸಿದಾಗ, ಇವನ ಚಿಕ್ಕ ವಯಸ್ಸಲ್ಲಿ ನೋಡಿದ್ದು ತುಂಬಾನೇ ಬದಲಾಗ್ಬಿಟ್ಟಿದ್ದಾರೆ, ಹೌದು ನಿನ್ ಸೊಸೆ ಎಲ್ಲಿ ಅಂತ ಅದ ರುಕ್ಮಿಣಿ ಆ ಕಡೆ ಈ ಕಡೆ ನೋಡಿ ಅವಳ ನಿನ್ ಸೊಸೆ ಅಂತ ಶಾಂತಿ ತೋರಿಸಿ ಕೇಳಿದಾಗ, ಹೌದು ಅವಳೇ ನನ್ ಸೊಸೆ ಅಂತ ಲಕ್ಕಿ ಅವ್ರು ಹೇಳ್ತಾರೆ. ಮದುವೆ ಟೈಮ್ ಅಲ್ಲಿ ಎಷ್ಟು ಸಣ್ಣಕ್ಕಿದ್ಲು, ಇವಾಗೇನು ಇಷ್ಟು ಊದ್ಕೊಬಿಟ್ಟಿದ್ದಾಳೆ ಅಂತ ರಾಧಾ ರುಕ್ಮಿಣಿ ಹೇಳಿದಾಗ, ಯಾಕಂದ್ರೆ ಅವಾಗ ಸ್ವಲ್ಪ ಅಲ್ಪ ಸ್ವಲ್ಪ ಕೆಲಸ ಮಾಡ್ತಿದ್ಲು, ಇವಾಗ ಕುತ್ಕೊಂಡೆಲ್ಲ ಎಲ್ಲ ಆಗ್ಬೇಕು ಅಂತ ರೂಲ್ಸ್ ಮಾಡಿದ್ದಾಳೆ, ಅದಕ್ಕೆ ಕೈನು ಹಾಗೆ ಊದಿಸ್ಕೊಂಡ್ ಬಿಟ್ಟಿದ್ದಾಳೆ ಅಂತ ಲಕ್ಕಿ ಹೇಳಿರೋ ಮಾತನ್ನ ಕೇಳಿಸ್ಕೊಂಡು ಅಲ್ಲಿದ್ದವ್ರು ಎಲ್ರು ನಗ್ತಾರೆ. ಹಾಗೆ ಲಕ್ಕಿ ಇವನು ನನ್ ಕಿರಿ ಮಗ ರವಿ, ಅವ್ನ್ ಹೆಂಡತಿ ಅಂತ ಎಲ್ರನ್ನೂ ಪರಿಚಯ ಮಾಡಿಸ್ಕೊಡ್ತಾರೆ. ಮನೋಜ ಇಲ್ಲಿ ಬಾರಪ್ಪ ಅಂತ ಲಕ್ಕಿ ಕರೆದಾಗ ಮನೋಜ ಏನಜ್ಜಿ ಅಂತ ಖುಷಿನ ಮುಂದೆ ಹೋದಾಗ ಅದು ರುಕ್ಮಿಣಿ ಅವನು ನೋಡ್ಕೊಂಡು ಇವನೇನೆ ಒಳ್ಳೆ ಹೋಟ್ಲಲ್ಲಿ ಸರ್ವ್ ಮಾಡೋ ತರ ಬಟ್ಟೆ ಹಾಕೊಂಡಿದ್ದಾನೆ ಅಂತ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಎಲ್ರೂ ನಗ್ತಾ ಇರ್ತಾರೆ. ರೋಹಿಣಿ ಕೂಡ ನಗ್ತಾ ಇರ್ತಾಳೆ. ಆಗ ರೋಹಿಣಿ ಅಂತ ಮನೋಜ್ ಹೇಳಿದಾಗ ಸಾರಿ ಸಾರಿ ಮನೋಜ್ ಅಂತ ಹೇಳ್ಬಿಟ್ಟು ಮತ್ತೆ ರೋಹಿಣಿ ನಗ್ತಾನೆ ಇರ್ತಾಳೆ. ನಂತರ ಲಕ್ಕಿ ಸೂರ್ಯ ಇವ್ರಿಬ್ರದ್ದು ಅಡ್ರೆಸ್ ನಿಂಗೆ ಹೇಗೋ ಸಿಕ್ತು, ಇವ್ರನ್ನ ಹೇಗೋ ಇಲ್ಲಿ ಕರ್ಕೊಂಡ್ ಬಂದೆ ಅಂತ ಕೇಳಿದಾಗ, ಅದು ನಿನ್ ಬರ್ತಡೆಗೆ ಏನಾದ್ರೂ ಸ್ಪೆಷಲ್ ಆಗಿ ಗಿಫ್ಟ್ ಕೊಡೋಣ ಅಂತ ಅನ್ಕೊಂಡಿದ್ದೆ, ಗಿಫ್ಟ್ ಕೊಡುವಷ್ಟು ಶ್ರೀಮಂತ ನಾನಲ್ಲ ಅಜ್ಜಿ, ಅದಕ್ಕೆ ಮನ್ಸಿಗೆ ಹತ್ರ ಆಗಿರೋರನ್ನ ಕರ್ಕೊಂಡ್ ಬರೋಣ ಅಂತ ಯೋಚನೆ ಮಾಡಿದಾಗ ನೀನು ಚಿಕ್ಕ ವಯಸ್ಸಲ್ಲಿ ರಾಧಾ ರುಕ್ಮಿಣಿ ಅವ್ರ ಹೆಸರು ಹೇಳಿರೋದನ್ನ ನನ್ನ ನೆನೆಸ್ಕೊಂಡೆ. ಹಾಗೆ ನೀನು ಚಿಕ್ಕ ವಯಸ್ಸಲ್ಲಿ ಎಲ್ರು ಫೋನ್ ನಂಬರ್ನ ಒಂದು ಡೈರಿಯಲ್ಲಿ ಬರ್ದಿರ್ತಿದ್ನ ನಾನ್ ನೋಡಿದ್ದೆ ಅಜ್ಜಿ. ಹಾಗೆ ಹಳ್ಳಿ ಮನೆಯಿಂದ ಆ ಡೈರಿನ ತರಿಸ್ಕೊಂಡು ಅದ್ರಲ್ಲಿ ಇವ್ರ ನಂಬರ್ನ ಹುಡುಕಿ ಸೀದಾ ಹೋಗಿ ಕಾರಲ್ಲಿ ಇವ್ರನ್ನ ಕರ್ಕೊಂಡ್ ಬಂದ್ಬಿಟ್ಟೆ ಅಂತ ಸೂರ್ಯ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಮನೋಜ ಅಮ್ಮ, ಅವನು ಇಂಥ ದೊಡ್ಡ ಐಡಿಯಾ ಯೋಚನೆ ಮಾಡ್ತಾನೆ ಅಂತ ನನಗೆ ಗೊತ್ತೇ ಇರ್ಲಿಲ್ಲ ಅಮ್ಮ ಅಂತ ಶಾಂತಿ ಹತ್ರ ಹೇಳಿದಾಗ, ನನ್ಗೂ ಸಾಕಾಯ್ತು ಮತ್ತೆ ನೋಡಿದ್ರೆ ಅವರಿಬ್ರು ನೋಡಿ ಅಷ್ಟೊಂದು ಖುಷಿಯಲ್ಲಿ ತೇಲಾಡ್ತಿದ್ದಾರೆ ಅಂತ ಶಾಂತಿ ಹೇಳ್ಬಿಟ್ಟು ಮನೋಜ್ ಮತ್ತೆ ಶಾಂತಿ ಉರ್ಕೊಂತಾ ಇರ್ತಾರೆ. ನಂತರ ರಂಗನಾಥ್ ಬಂದ್ಬಿಟ್ಟು ಬನ್ನಿ ಕೇಕ್ ಕಟ್ ಮಾಡೋಣ ಅಂತ ಹೇಳ್ಬಿಟ್ಟು ಅಮ್ಮನ ಮತ್ತೆ ಹಾಗೆ ಅವರಿಬ್ರು ಫ್ರೆಂಡ್ಸ್ ನ ಕರ್ಕೊಂಡು ಕೇಕ್ ಕಟ್ ಮಾಡೋ ಟೇಬಲ್ ಹತ್ರ ಹೋಗ್ತಾರೆ. ಈ ಕಡೆ ಮನೋಜ್, ಶಾಂತಿ, ಲಕ್ಕಿ ತುಂಬಾನೇ ಖುಷಿಯಾಗಿದ್ದಾರೆ. ಅಜ್ಜಿ ಖುಷಿ ನೋಡ್ದ ಹಾಗಿದ್ರೆ ಗಿಫ್ಟ್ ಅವರಿಗೆ ಸಿಗುತ್ತೆ ಅನ್ಸುತ್ತೆ ಅಲ್ವಾ ಅಂತ ರೋಹಿಣಿ ಹತ್ರ ಹೇಳಿದಾಗ, ಅದೇಗಾಗುತ್ತೆ ಮನೋಜ್, ನಾನು ಲಕ್ಕಿಗೆ ಗಿಫ್ಟ್ ಕೊಟ್ಟಿದ್ದೆ, ನೀವು ಕೊಟ್ಟಿದ್ರಿ, ಹಾಗೆ ಶ್ರುತಿ ಕೂಡ ಅಜ್ಜಿ ಗಿಫ್ಟ್ ಕೊಟ್ಟಿದ್ದಾರೆ, ರವಿ ಕೂಡ ಕೇಕ್ ಅನ್ನ ಗಿಫ್ಟ್ ಕೊಟ್ಟಿದ್ದಾರೆ. ಆದ್ರೆ ಇಲ್ಲಿ ಸೂರ್ಯ ಅವರು ಮಾತ್ರ ಗಿಫ್ಟ್ ಕೊಟ್ಟಿರೋದು, ಮೀನಾ ಏನು ಗಿಫ್ಟ್ ಕೊಟ್ಟಿಲ್ಲ. ಆ ಲೆಕ್ಕದಲ್ಲಿ ನೋಡಕ್ ಹೋದ್ರೆ ನಾವೇ ದೊಡ್ಡ ಗಿಫ್ಟ್ ಕೊಟ್ಟಿರೋ ತರ ಆಗುತ್ತೆ, ನಮ್ಗೆ ಸಿಗುತ್ತೆ ಸರ್ಪ್ರೈಸ್, ನೋಡ್ತಾ ಇರಿ ಅಂತ ರೋಹಿಣಿ ಹೇಳಿದಾಗ, ಅಷ್ಟಾದ್ರೆ ಸಾಕು ರೋಹಿಣಿ ಅಂತ ಮನೋಜ್ ಹೇಳ್ತಾನೆ. ಹಾಗೆ ಕೇಕ್ ಕಟ್ ಕೂಡ ನಡೆಯುತ್ತೆ. ಲಕ್ಕಿ ಕೇಕ್ ಕಟ್ ಮಾಡಿ ಫಸ್ಟ್ ರಂಗನಾಥಿ ತಿನ್ಸಿ, ಹಾಗೆ ಸೂರ್ಯನಿಗೆ ತಿನ್ಸಿ, ಮತ್ತೆ ಅವರಿಬ್ರು ಫ್ರೆಂಡ್ಸಿ ತಿನ್ಸಿ, ಮತ್ತೆ ಉಳಿದವ್ರು ಎಲ್ರಿಗೂ ತಿನ್ನಿಸ್ತಾರೆ. ನಂತರ ಕೇಕ್ ಕಟ್ಟಿಂಗ್ ಎಲ್ಲಾನು ಮುಗಿಯುತ್ತೆ. ಎಲ್ರು ಖುಷಿ ಖುಷಿಯಿಂದ ಮಾತಾಡ್ತಿರುವಾಗ ಅಲ್ಲಿಗೆ ಮನೋಜ ಬಂದ್ಬಿಟ್ಟು, ಲಕ್ಕಿ ಇವಾಗ ಕೇಕ್ ಕಟ್ಟಿಂಗ್ ಎಲ್ಲ ಆಯ್ತಲ್ವಾ, ಈಗ ಆದ್ರೂ ಹೇಳಜ್ಜಿ, ಆ ನಿನ್ ಸ್ಪೆಷಲ್ ಗಿಫ್ಟ್ ಯಾರಿಗೆ? ಗಿಫ್ಟ್ ಅಲ್ಲಿ ಏನಿದೆ ಅಜ್ಜಿ, ಇದು ನಮ್ಗೆ ತಾನೆ ಅಂತ ಮನೋಜ್ ಹೇಳಿದಾಗ, ಇರೋ ಹೇಳ್ತೀನಿ, ಯಾಕೋ ಒಳ್ಳೆ 3 ತಿಂಗಳಿಗೆ ಹುಟ್ಟಿದವ್ರ ತರ ಆಡ್ತೀಯಾ ಶಾಂತಿ, ನನ್ ರೂಮ್ ಅಲ್ಲಿ ಒಂದು ಬ್ಯಾಗ್ ಇದೆ ತಗೊಂಬಾ ಅಂತ ಹೇಳಿದಾಗ ಆಯ್ತು ಅಂತ ಹೇಳ್ಬಿಟ್ಟು ಶಾಂತಿ ಒಂದ್ ಬ್ಯಾಗ್ ನ ತಂದು ಲಕ್ಕಿ ಕೈ ಕೊಡ್ತಾರೆ. ಲಕ್ಕಿ ಅದ್ರಲ್ಲಿ ಒಂದು ಬಾಕ್ಸ್ ಇಟ್ಕೊಂಡು ದೇವ್ರ ರೂಮ್ ಅಲ್ಲಿ ಹೋಗಿ ಅದನ್ನ ಇಟ್ಟು ಪೂಜೆ ಮಾಡಿ ಹೊರಗಡೆ ತಂದು, ನಿಮ್ಗೆಲ್ರಿಗೂ ತುಂಬಾನೇ ಕಾತುರ ಆಗ್ತಾ ಇರ್ಬೇಕು ನಾನು ಈ ಗಿಫ್ಟ್ ನ ಯಾರಿಗ್ ಕೊಡ್ತೀನಿ ಅಂತ. ನಾನ್ ಹೇಳ್ತಿರೋ ಸರ್ಪ್ರೈಸ್ ಗಿಫ್ಟ್ ಇದ್ರೊಳಗಡೆನೆ ಇದೆ. ನೀವೆಲ್ರೂ ನನಗ್ ಕೊಟ್ಟಿರೋ ಗಿಫ್ಟ್ ತುಂಬಾನೇ ಇಷ್ಟ ಆಯ್ತು, ಅದಕ್ಕೆ ಬೆಲೆ ಕಟ್ಟಕ್ ಆಗಲ್ಲ. ಹಾಗಂತ ಈ ಒಂದು ಗಿಫ್ಟ್ ನ ನನ್ಗೆ ಎಲ್ಲರಿಗೂ ಕೊಡಕ್ ಆಗಲ್ಲ. ಯಾರು ನನ್ ಮನ್ಸಿಗೆ ತುಂಬಾ ಹತ್ರವಾಗಿರೋ ಗಿಫ್ಟ್ ಕೊಟ್ಟಿದಾರೋ ಅವರಿಗೆ ಈ ಗಿಫ್ಟ್ ನ ಕೊಡ್ತೀನಿ ಅಂತ ಹೇಳಿದಾಗ ಮೀನಾ ಸೂರ್ಯನ ಹತ್ರ ಬಂದ್ಬಿಟ್ಟು, ರೀ ನೀವು ಮಾಡಿದ್ದು ನಂಗೆ ಸ್ವಲ್ಪನೂ ಇಷ್ಟ ಆಗಿಲ್ಲ ಅಂತ ಹೇಳ್ತಾಳೆ. ಯಾಕೆ ಅಂತ ಸೂರ್ಯ ಕೇಳಿದಾಗ, ಮತ್ತೆ ಈ ತರ ಒಂದು ಸರ್ಪ್ರೈಸ್ ಗಿಫ್ಟ್ ಕೊಡ್ತೀನಿ ಅಂತ ನೀವ್ ನನ್ನ ಹತ್ರ ಮುಂಚೆನೆ ಹೇಳಿದಿದ್ರೆ ನಾನು ಖುಷಿ ಪಡ್ತಿದ್ದೆ ಅಲ್ವಾ ಅಂತ ಹೇಳಿದಾಗ, ಹೊರಗಡೆ ಹೋದ್ಮೇಲೆ ಕಾಣೆ ನನಗ್ ಗೊತ್ತಾಗಿದ್ದು ಅಂತ ಸೂರ್ಯ ಹೇಳ್ತಾನೆ. ರೀ ಅಜ್ಜಿಗೋಸ್ಕರ ನನ್ನ ಹತ್ರನೂ ಒಂದು ಸರ್ಪ್ರೈಸ್ ಗಿಫ್ಟ್ ಇದೆ, ಆದ್ರೆ ಅದನ್ನ ಹೇಗ್ ಕೊಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ, ಅದಕ್ಕೆ ಯಾಕೆ ಯೋಚನೆ ಮಾಡ್ತಿದ್ಯಾ, ಏನ್ ಸರ್ಪ್ರೈಸ್ ಗಿಫ್ಟ್ ಹೇಳು ಅಂತ ಹೇಳಿದಾಗ, ಅದು ಅವಾಗ್ಲೇ ಅಜ್ಜಿ ಮಾತಾಡಿರೋದನ್ನೆಲ್ಲನೂ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ, ಕನಕ ಫೋನ್ ಅಲ್ಲಿ ಇದೆ, ನಾನ್ ಸ್ವಲ್ಪ ಎಡಿಟ್ ಮಾಡ್ಬಿಟ್ಟು ತೋರ್ಸಕ್ಕಾಗುತ್ತಾ ರೀ ಎಲ್ಲರಿಗೂ ಅಂತ ಹೇಳಿದಾಗ, ಅಷ್ಟೇ ತಾನೇ, ಅದನ್ನ ಟಿವಿಯಲ್ಲಿ ಹಾಕಿ ತೋರಿಸ್ಬಿಡೋಣ ಅಂತ ಹೇಳಿದಾಗ, ಟಿವಿ ಎಲ್ಲ ಬೇಡ ಬೇಡ ರೀ, ನನ್ಗ್ ಗೊತ್ತಾ ಅನ್ಸುತ್ತೆ ಅಂತ ಮೀನಾ ಹೇಳಿದಾಗ, ಏ ಸುಮ್ನಿರು ಮೀನಾ ಅಂತ ಹೇಳ್ಬಿಟ್ಟು ಲಕ್ಕಿ ಒಂದ್ ನಿಮಿಷ ಅಂತ ಹೇಳ್ಬಿಟ್ಟು ಸೂರ್ಯ ಮುಂದೆ ಬರ್ತಾನೆ. ಏನೋ ಅಂತ ಲಕ್ಕಿ ಕೇಳಿದಾಗ, ಮೀನನು ನಿನ್ಗೇನೋ ಸರ್ಪ್ರೈಸ್ ಗಿಫ್ಟ್ ಇದೆಯಂತೆ, ಏನೋ ಕೊಡ್ಬೇಕಂತೆ ಅಂತ ಹೇಳಿದಾಗ, ಏನು ಮೀನನು? ಯಾಕಮ್ಮ ಮೀನಾ ಅದೆಲ್ಲ ಯಾಕೆ, ನಿನ್ ಗಂಡ ಕೊಟ್ಟಿರೋದೇ ಸಾಕಷ್ಟು ಆಗಿದೆ ಅಂತ ಲಕ್ಕಿ ಹೇಳಿದಾಗ, ಅದು ನೀನು ನಿಮ್ಗೆ ದುಡ್ಡು ಖರ್ಚು ಮಾಡಿ ಗಿಫ್ಟ್ ಕೊಡ್ತಿಲ್ಲ ಅಜ್ಜಿ ಅಂತ ಮೀನಾ ಹೇಳಿದಾಗ, ಲಕ್ಕಿ ಇವಾಗ ಹೇಗೂ ಆಯ್ತಲ್ವಾ, ಗಿಫ್ಟ್ ಅಂತ ಏನು ಅಂತ ನೋಡ್ಕೊಂಡು ಆಮೇಲೆ ನಿನ್ ಡಿಸಿಷನ್ ಹೇಳು ಅಂತ ಸೂರ್ಯ ಹೇಳಿದಾಗ, ಸರಿ ಆಯ್ತು ಅದನ್ನು ನೋಡ್ಬಿಡೋಣ ಅಂತ ಎಲ್ರು ಹಾಲಲ್ಲಿ ಕೂರಕ್ ಹೇಳ್ತಾರೆ. ಎಲ್ರು ಸುತ್ತಮುತ್ತ ಹಾಲಲ್ಲಿ ಕೂರ್ತಾರೆ. ಟಿವಿ ಎದುರುಗಡೆ ತಂದು ಕನಕ ಫೋನ್ ನ ಇಸ್ಕೊಂಡು ಟಿವಿಗೆ ಕನೆಕ್ಟ್ ಮಾಡ್ತಾನೆ. ಆಗ ಲಕ್ಕಿ ಆಡಿರೋ ಮಾತೆಲ್ಲಾನು ಟಿವಿಯಲ್ಲಿ ಬರ್ತಾ ಇರತ್ತೆ. ಹಾಗೆ ಅವರು ಹಳ್ಳಿ ಕಡೆನೂ ಮೀನಾ ಅದನ್ನ ಎಡಿಟ್ ಮಾಡಿರ್ತಾಳೆ. ಅದರಿಂದ ಲಕ್ಕಿ ಹೇಳಿರೋ ಮಾತಿಗೂ ಅಲ್ಲಿ ನಡೀತಿರೋ ಸೀನಿಗೂ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿ ಎಲ್ರು ಕೇಳಿಸ್ಕೊಂತಾ ಇರ್ತಾರೆ. ಅದನ್ನೆಲ್ಲ ಕೇಳಿಸ್ಕೊಂಡು ಎಲ್ರಿಗೂ ಇಷ್ಟ ಆಗುತ್ತೆ. ಶ್ರುತಿ, ವಾವ್ ಅಜ್ಜಿ, ನೀವು ಮಾತಾಡೋದನ್ನ ಕೇಳಿಸ್ಕೊಂತ ಇದ್ರೆ ಒಂಥರ ಇನ್ಸ್ಪೈರಿಂಗ್ ಆಗಿರುತ್ತೆ. ನೀವು ಜೀವನದಲ್ಲಿ ಎಷ್ಟೊಂದು ಏರುಪೇರನ್ನ ನೋಡಿದಿರಲ್ವಾ ಅಜ್ಜಿ ಅಂತ ಹೇಳಿದಾಗ, ಹೌದಮ್ಮ, ನಾನು ಜೀವನದಲ್ಲಿ ತುಂಬಾನೇ ಕಷ್ಟ ಅನುಭವಿಸಿದೀನಿ. ಕಷ್ಟ ಅನುಭವಿಸದೆ ಯಾರು ಮೇಲ್ ಬರಕ್ ಆಗೋದೇ ಇಲ್ಲ. ಜೀವನದಲ್ಲಿ ಎಲ್ರು ಒಂದ್ ಪಾಠ ಕಲ್ತೇ ಇರ್ತಾರೆ ಅಂತ ಹೇಳಿದಾಗ, ನಿಮ್ ಮಾತನ್ನ ಕೇಳಿಸ್ಕೊಂತ ಇದ್ರೆ ಜೀವನದಲ್ಲಿ ಈ ತರ ಬದುಕಿದ್ರೆ ಬದುಕ್ಬೇಕು ಅಂತ ಅನ್ಸುತ್ತೆ ಅಜ್ಜಿ ಅಂತ ಶ್ರುತಿ ಹೇಳಿದಾಗ, ನನ್ನಿಂದ ನಿಮ್ಗೆ ಇಷ್ಟು ಸಲಹೆ ಸಿಕ್ಕಿದ್ರೆ ನನ್ಗೆ ಅಷ್ಟೇ ಸಾಕಮ್ಮ ಅಂತ ಹೇಳ್ಬಿಟ್ಟು ಮೀನಾ ಕೊಟ್ಟಿರೋ ಸರ್ಪ್ರೈಸ್ ಗೆ ಎಲ್ರು ಕ್ಲಾಪ್ ಹೊಡಿತಾ ಇರ್ತಾರೆ. ಆಗ ರೋಹಿಣಿ, ಮನೋಜ್ ಇವಾಗ ಏನ್ ಮಾಡೋದು, ಮೀನನು ಗಿಫ್ಟ್ ಕೊಟ್ಟೇ ಬಿಟ್ಲು, ಅದು ಅಲ್ಲದೆ ಮೀನಾ ಕೊಟ್ಟಿರೋ ಗಿಫ್ಟ್ ಎಲ್ರಿಗೂ ಇಷ್ಟ ಆಗಿದೆ, ಇನ್ನು ನಮ್ಗೆ ಆ ಗಿಫ್ಟ್ ಸಿಗೋದು ಡೌಟ್ ಅಂತ ಹೇಳಿದಾಗ, ಇಲ್ಲ ರೋಹಿಣಿ, ಆ ಗಿಫ್ಟ್ ನಮಗ್ ಬರ್ಲೇಬೇಕು, ಗಿಫ್ಟ್ ಸಿಗುತ್ತೆ ಅಂತಾನೆ ಅತ್ತೆ ಅಜ್ಜಿಗೆ ಆ ಸರನ ನಾನ್ ಕೊಡ್ಸಿರೋದು, ಇಲ್ಲಾಂದ್ರೆ ಅಷ್ಟು ದುಡ್ಡು ಖರ್ಚು ಮಾಡಿ ನಾನ್ ಯಾಕೆ ಸುಮ್ನೆ ಆ ಸರನ ಕೊಡಿಸ್ತಿದ್ದೆ, 50-100 ಏನೋ ಒಂದ್ ಗಿಫ್ಟ್ ತಗೊಬಂದು ಬಿಸಾಕ್ತಿದ್ದೆ, ನಂಗೆ ಅದೆಲ್ಲ ಗೊತ್ತಿಲ್ಲ, ನನ್ಗ ಆ ಗಿಫ್ಟ್ ಬೇಕೇ ಬೇಕು ಅಂತ ಮನೋಜ್ ಹಠ ಮಾಡಿದಾಗ, ಏನ್ ಮನೋಜ್ ಒಳ್ಳೆ ಚಿಕ್ಕ ಮಕ್ಕಳ ತರ ಆಡ್ತಾ ಇದ್ದೀರಲ್ಲ, ಗಿಫ್ಟ್ ಬೇಕು ಅಂದ ತಕ್ಷಣ ಅಜ್ಜಿ ನಿಮ್ಗೆ ಕೊಡ್ತಾರಾ, ಸುಮ್ನೆ ಏನ್ ನಡೀತೆ ನೋಡಿ ಅಂತ ಹೇಳ್ತಾರೆ. ನಂತರ ಇವಾಗ ಎಲ್ರು ಗಿಫ್ಟ್ ಆಯ್ತಲ್ವಾ, ಇವಾಗ ನನ್ ಮನ್ಸಿಗೆ ಯಾರು ಇಷ್ಟ ಆಗಿರೋ ಗಿಫ್ಟ್ ಕೊಡ್ತಾರೆ ಅಂತ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಶಾಂತಿ ಅಂತ ಲಕ್ಕಿ ಕರ್ದಾಗ, ಅತ್ತೆ ನಾನ್ ಕೊಟ್ಟಿರೋ ಟಿವಿ ಇಷ್ಟ ಆಯ್ತಾ, ಕೊಡಿ ಕೊಡಿ ಅತ್ತೆ ಅಂತ ಕೈ ಮುಂದೆ ಇಟ್ಟಾಗ, ಏ ಸಾಕ್ ಸುಮ್ನೆ ಕೊಡು, ನೀನ್ ಕೊಟ್ಟಿರೋ ಗಿಫ್ಟ್ ಇಷ್ಟ ಆಗಿಲ್ಲ ಅಂತ ನಾನ್ ಹೇಳಲ್ಲ, ತುಂಬಾನೇ ಇಷ್ಟ ಆಯ್ತು. ಇಷ್ಟ ದಿನ ಊರಲ್ಲಿ ಚಿಕ್ಕ ಟಿವಿಯಲ್ಲಿ ನಾನು ಸೀರಿಯಲ್ ಅದು ಇದು ನೋಡ್ತಾ ಇದ್ದೆ, ಈಗ ನೀನು ಕೊಟ್ಟಿರೋ ದೊಡ್ಡ ಟಿವಿಯಲ್ಲೇ ಸೀರಿಯಲ್ ಎಲ್ಲ ನೋಡ್ತೀನಿ, ಹಾಗೆ ಊರ್ ತುಂಬಾ ನನ್ ಸೊಸೆ ಕೊಟ್ಟಿರೋ ಟಿವಿ ಅಂತ ಹೇಳ್ಕೊಂಡ್ ಬರ್ತೀನಿ, ಆದ್ರೆ ನಿನ್ಗೆ ಬೇರೆ ಏನಾದ್ರೂ ಗಿಫ್ಟ್ ಇನ್ನೊಂದ್ಸರಿ ತರ್ತೀನಿ ಆಯ್ತಾ ಅಂತ ಹೇಳಿದಾಗ ಶಾಂತಿ ಮುಖ ತುಸ್ಸಾಗ್ಬಿಡುತ್ತೆ. ನಂತರ ಅಭಿ, ನೀನ್ ತಂದಿರೋ ಕೇಕು ತುಂಬಾನೇ ಚೆನ್ನಾಗಿತ್ತಪ್ಪ, ನಾನ್ ಜೀವನದಲ್ಲಿ ಕೇಕ್ ತಿಂದಿಲ್ಲ, ಶುಗರು BP ಮಣ್ಣು ಮಸಿ ಅಂತ ಎಲ್ಲಾ ಕಾಯಿಲೆ ದೇಹನ ತುಂಬ್ಕೊಂಡ್ ಬಿಟ್ಟಿದ್ಯಪ್ಪ, ಆದ್ರೆ ನೀನ್ ಇವತ್ ಮಾಡಿರೋ ಕೇಕ್ ಇಂದ ನನ್ ಮನ್ಸಿಗೆ ತೃಪ್ತಿ ಆಗೋ ಅಷ್ಟು ತಿಂದೆ ಅಂತ ಲಕ್ಕಿ ಹೇಳ್ತಾರೆ. ಇನ್ನೊಂದು ಶ್ರುತಿ, ಶ್ರುತಿ ನೀನ್ ಕೊಟ್ಟಿರೋ ಮೊಬೈಲ್ ಅಲ್ಲಿ ನಿಮ್ಮೆಲ್ರಿಗೂ ವಿಡಿಯೋ ಕಾಲ್ ಮಾಡಿ ಮಾತಾಡ್ತೀನಮ್ಮ, ಅದನ್ನ ನೀನ್ ನಂಗೆ ಆಮೇಲೆ ಹೇಳ್ಕೊಡು ಅಂತ ಹೇಳಿದಾಗ ಖಂಡಿತ ಅಂತ ಶ್ರುತಿ ಹೇಳ್ತಾರೆ. ಶ್ರುತಿ ಹಿಂದ್ಗಡೆ ನಿಂತ್ಕೊಂಡಿರೋ ಶೀಲಾ, ಶ್ರುತಿ ಈ ಮನೆಯಲ್ಲಿ ಶ್ರೀಮಂತರ ಮನೆಯಿಂದ ಬಂದಿರೋದಂದ್ರೆ ನೀನು, ಆ ಗಿಫ್ಟ್ ನಿನ್ಗೆ ಸಿಗ್ಬೇಕಲ್ವಾ ಅಂತ ಹೇಳಿದಾಗ, ಅಮ್ಮ ಸ್ವಲ್ಪ ಸುಮ್ನೆ ನಿಂತ್ಕೊಂತೀಯಾ, ಈ ಮನೇಲಿ ಶ್ರೀಮಂತರು ಬಡವರು ಅಂತ ಏನು ಇಲ್ಲ, ಎಲ್ರು ಒಂದೇನೆ ಅಂತ ಶ್ರುತಿ ಮೀನಂಗೆ ಶೀಲಂಗೆ ಸರಿಯಾಗಿ ಬೈತಾಳೆ. ನಂತರ ರೋಹಿಣಿ, ನೀನ್ ಮಾಡಿರೋ ಮೇಕಪ್ ಇಂದ ನಾನ್ ನೋಡು ಎಷ್ಟು ಪಳಪಳ ಅಂತ ಮಿಂಚ್ತಾ ಇದ್ದೀನಿ, thanks ಅಮ್ಮ ಅಂತ ಲಕ್ಕಿ ಹೇಳ್ತಾರೆ. ನಂತರ ನಾನ್ ಕುತ್ತಿಗೆಯಲ್ಲಿ ಹಾಕೊಂಡಿರೋ ಸರ ಮನೋಜ, ನೀನ್ ಕೊಟ್ಟಿರೋ ಗಿಫ್ಟ್ ಕಣ, ನೀನ್ ಕೊಟ್ಟಿರೋ ಗಿಫ್ಟ್ ನನಗೆ ತುಂಬಾನೇ ಖುಷಿ ಆಯ್ತು. ಚಿಕ್ಕ ವಯಸ್ಸಿಂದ ನವರತ್ನ ಮಾಲೆ ಅಂದ್ರೆ ನನಗೆ ತುಂಬಾನೇ ಇಷ್ಟ, ಇದನ್ನ ನೀನ್ ನಂಗೆ ಕೊಡ್ಸಿದ್ಯಾ, ತುಂಬಾನೇ thanks. ಎಲ್ರು ಕೊಟ್ಟಿರೋ ಗಿಫ್ಟ್ ನನಗೆ ತುಂಬಾನೇ ಖುಷಿ ಕೊಟ್ಟಿದೆ, ಆದ್ರೆ ಮನ್ಸಿಗೆ ನೆಮ್ಮದಿ ಕೊಟ್ಟಿರೋದು ನನ್ನ ರಾಧಾ ಮತ್ತೆ ರುಕ್ಮಿಣಿಯಿಂದ. ಅದನ್ನ ನಾನ್ ಕೊಟ್ಟಿರೋದು ನನ್ ಮೊಮ್ಮಗ. ಇನ್ನು ನನ್ ಸಾಧನೆಯನ್ನ ನನ್ ಮುಂದೆನೆ ತರ್ಸಿ ನನ್ಗೆ ಹೆಮ್ಮೆ ತರ ಮಾಡಿರೋದು ನನ್ ಸೊಸೆ ಮೀನಾ. ಅವರಿಬ್ರು ಕೊಟ್ಟಿರೋ ಗಿಫ್ಟ್ ನನ್ ಹೃದಯಕ್ಕೆ ತುಂಬಾನೇ ಹತ್ರವಾಗಿದೆ. ಅದು ಬೆಲೆ ಬಾಳುವಂತದ್ದಲ್ಲ, ಆದ್ರೆ ಬೆಲೆ ಕಟ್ಟಕ್ ಆಗದೆ ಇರುವಂತ ಗಿಫ್ಟ್. ಅದ್ರ ಮುಂದೆ ತೂಕ ಹಾಕಿದಾಗ ನಿಮ್ ಗಿಫ್ಟ್ಗಳು ಸ್ವಲ್ಪ ಕೆಳಗಡೆ ಇಳ್ದಂಗ ಆಗತ್ತೆ. ಅದಕ್ಕೆ ಹೇಳುದು ಯಾವಾಗ್ಲೂ ದುಡ್ಡಿಗಿಂತ ಪ್ರೀತಿಗೆ ಬೆಲೆ ಜಾಸ್ತಿ ಅಂತ. ಅವರಿಬ್ರು ಕೊಟ್ಟಿರೋ ಗಿಫ್ಟ್ ಅಲ್ಲಿ ನನಗೆ ತುಂಬಾನೇ ಪ್ರೀತಿ ಕಾಣಿಸ್ತು, ಹಾಗಾಗಿ ನಾನು ಈ ಸರ್ಪ್ರೈಸ್ ಗಿಫ್ಟ್ ನ ಅವರಿಗೆ ಕೊಡ್ತೀನಿ ಅಂತ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಶಾಂತಿ ಮತ್ತೆ ಮನೋಜ್ಗೆ ಶಾಕ್ ಆಗಿ, ಮುಖ ಮುಖ ನೋಡ್ಕೊಂತಾ ಇರ್ತಾರೆ. ನಂತರ ರಂಗನಾಥ, ಅಮ್ಮ ಅದ್ರಲ್ಲಿ ಏನಿದೆಯಮ್ಮ ಅಂತ ಕೇಳಿದಾಗ ಅದನ್ನ ಓಪನ್ ಮಾಡಿ ತೋರಿಸ್ತಾರೆ. ಅದ್ರೊಳಗಡೆ ಒಂದು ನಾಣ್ಯ ಇರುತ್ತೆ. ನನ್ಗೆ ಗೊತ್ತಿತ್ತಮ್ಮ, ನೀನ್ ಇದನ್ನೇ ತರ್ತೀಯ ಅಂತ ನನ್ಗೆ ಗೊತ್ತಿತ್ತು ಅಂತ ರಂಗನಾಥ್ ಹೇಳಿದಾಗ, ಹೌದು ಕಂದ, ಇದನ್ನ ನಾನು ಇನ್ನು ಎಷ್ಟು ದಿನ ಅಂತ ಜೋಪಾನ ಮಾಡಕ್ಕಾಗತ್ತೆ ಹೇಳು, ಇದು ಆ ತಲೆಮಾರಿಂದ ನಮ್ಮನೆಗೆ ಬಳುವಳಿಯಾಗಿ ಬಂದಿದೆ, ನಾನು ಇದನ್ನ ತುಂಬಾ ಜೋಪಾನವಾಗಿ ನೋಡ್ಕೊಂಡಿದ್ದೀನಿ, ಇದು ನಮ್ಮ ಪರಂಪರೆಗಿರೋ ಹೆಮ್ಮೆಯ ನಾಣ್ಯ, ಇದನ್ನ ಯಾರಾದ್ರೂ ಮುಂದುವರಿಸ್ಕೊಂಡು ಹೋಗ್ಬೇಕು, ಅದಕ್ಕೆ ಮೀನಾರೇ ಸರಿ, ಮೀನಾ ಇಲ್ಲಿ ಬಾರಮ್ಮ ಅಂತ ಹೇಳ್ಬಿಟ್ಟು ಈ ಗಿಫ್ಟ್ ನ ನೀವಿಬ್ರು ಗೆದ್ದಿದ್ದೀರಾ, ಇನ್ಮೇಲೆ ನನ್ನ ಈ ಜವಾಬ್ದಾರಿನ ನಿಮ್ ಹೆಗಲ ಮೇಲೆ ಹಾಕ್ತಾ ಇದ್ದೀನಿ, ಇದನ್ನ ಜೋಪಾನವಾಗಿ ನೋಡ್ಕೊಂಡು ಹೋಗೋ ಜವಾಬ್ದಾರಿ ನಿಮ್ದು, ಇದು ನಮ್ ಕುಟುಂಬಕ್ಕೆ ಆ ತಲೆಮಾರಿಂದ ಬಂದಿರೋ ಅಮೂಲ್ಯವಾದ ರತ್ನ, ಇದನ್ನ ನೀನು ಯಾವತ್ತೂ ಕಳ್ಕೋಬಾರ್ದು, ಯಾವ ಸಂದರ್ಭದಲ್ಲೂ ಇದನ್ನ ನೀನು ಬೇರೆಯವರಿಗೆ ಕೊಡ್ಬಾರ್ದು, ಒಂದು ದೊಡ್ಡ ಜವಾಬ್ದಾರಿ, ಆ ಜವಾಬ್ದಾರಿನ ನೀನು ನಿಭಾಯಿಸ್ಕೊಂಡು ಹೋಗ್ತೀಯ ಅಂತ ನಾನ್ ನಂಬಿದ್ದೀನಿ ಅಂತ ಲಕ್ಕಿ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಸೂರ್ಯ ಮೀನಂಗೆ ತುಂಬಾನೇ ಖುಷಿ ಆಗುತ್ತೆ. ಹಾಗೆ ಲಕ್ಕಿ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಂಡು ಆ ಗಿಫ್ಟ್ ನ ತಗೊಂತಾರೆ. ಈ ಕಡೆ ಕಸ್ತೂರಿ ಬಂದ್ಬಿಟ್ಟು, ಶಾಂತಿ ನಮ್ಮನೆ ಟಿವಿನೂ ಹೋಯ್ತು, ನಿಮ್ಮನೆ ನಾಣ್ಯನು ನಿನ್ ಕೈ ತಪ್ಪು ಹೋಯ್ತಲೆ ಅಂತ ಹೇಳಿದಾಗ, ಆ ಮೀನ ಇರುವಾಗ ಬೇರೆ ಯಾರಿಗಾದ್ರೂ ಏನಾದ್ರು ಗೆಲ್ಲಕ್ ಬಿಡ್ತಾಳ? ಅಲ್ಲಿ ಮಳ್ಳಿ ಮಾತಾಡಿ ಎಲ್ಲರನ್ನು ತನ್ನ ವಶ ಮಾಡ್ಕೊಂತಾಳೆ, ತೂ ಹಾಳಾದವಳು ಅಂತ ಶಾಂತಿ ಕಸ್ತೂರಿ ಹತ್ರ ಮೀನಂಗೆ ಬೈತಾ ಇರ್ತಾಳೆ. ನಂತರ ರುಕ್ಮಿಣಿ ಮತ್ತೆ ರಾಧಾ ಬಂದ್ಬಿಟ್ಟು, ಆಯ್ತಲ್ಲ ಲಕ್ಕಿ, ನಾವಿನ್ ಬರ್ತೀವಿ, ಇನ್ನೊಂದ್ಸರಿ ಮೀಟ್ ಮಾಡೋಣ ಅಂತ ಹೇಳ್ಬಿಟ್ಟು ಅವರಿಬ್ರು ಅಲ್ಲಿಂದ ಹೊರಟೋಗ್ತಾರೆ. ಈ ಕಡೆ ರೂಮ್ ಅಲ್ಲಿ ಮೀನಾ ನಾಣ್ಯ ನೋಡ್ಕೊಂಡು ನಿಂತ್ಕೊಂಡಿರುವಾಗ ಅಲ್ಲಿಗೆ ಸೂರ್ಯ ಬಂದ್ಬಿಟ್ಟು, ಏನ್ ಮೀನಾ ಏನ್ ನೋಡ್ತಿದ್ಯಾ ಅಂತ ಹೇಳಿದಾಗ, ರೀ ಇದೊಂದು ಎಷ್ಟು ದೊಡ್ಡ ಜವಾಬ್ದಾರಿ ಅಲ್ವಾ, ಈ ಜವಾಬ್ದಾರಿನ ನಾನು ತುಂಬಾ ಚೆನ್ನಾಗಿ ನಿಭಾಯಿಸ್ಬೇಕು ಅಂತ ಮೀನಾ ಹೇಳ್ತಿರುವಾಗ, ಹೌದು ಮೀನಾ, ಆಲ್ರೆಡಿ ಬೀರು ಒಳಗಡೆ ಇಟ್ಟಿರೋ ಚಿನ್ನನೇ ನಕಲಿಯಾಗಿ ಬದಲಾಯಿಸಿದೆ, ಇನ್ನು ಇಷ್ಟು ಒಂದು ಬೆಲೆ ಬಾಳುವಂತದ್ದು ನಿನ್ನ ಹತ್ರ ಇರುವಾಗ ನೀನು ತುಂಬಾನೇ ಕೇರ್ಫುಲ್ ಆಗಿರ್ಬೇಕು, ಲಕ್ಕಿ ತುಂಬಾ ಪ್ರೀತಿ ವಿಶ್ವಾಸದಿಂದ ಇದನ್ನ ನಿನ್ ಕೈಗೆ ಇಟ್ಟಿದ್ದಾರೆ, ಇದನ್ನ ನೀನ್ ಯಾವತ್ತೂ ಕಳ್ಕೋಬಾರ್ದು ಅಂತ ಸೂರ್ಯ ಹೇಳಿದಾಗ, ರೀ ಇದು ಸಿಕ್ಕಿರೋದು ನಾನ್ ಮಾಡಿರೋ ಗಿಫ್ಟ್ ಇಂದ ಅಲ್ಲ ರೀ, ನೀವ್ ಕೊಟ್ಟಿರೋ ಸರ್ಪ್ರೈಸ್ ಇಂದ ಅಂತ ಮೀನಾ ಹೇಳಿದಾಗ, ಏನ್ ಮೀನಾ ಆತರ ಹೇಳ್ತಿದ್ಯಾ ಅಂತ ಸೂರ್ಯ ಕೇಳ್ತಾನೆ. ಹೌದು ರೀ, ಇಬ್ರು ಬಂದಾಗ ಅಜ್ಜಿ ಆ ಕಣ್ಣಲ್ಲಿರೋ ಖುಷಿನ ನಾನು ನೋಡ್ದೆ, ಅದೆಷ್ಟು ಖುಷಿಯಾಗಿದ್ರು ಅಂದ್ರೆ ಅದು ಹೇಳ್ಕೊಳಕ್ಕೆ ಸಾಧ್ಯ ಆಗಿಲ್ಲ ಅವ್ರ ಕೈಯಲ್ಲಿ, ಅಷ್ಟೊಂದು ಖುಷಿಯಾಗಿದ್ರು. ಅದಕ್ಕೆಲ್ಲ ನೀವೇ ಕಾರಣ, ನೀವು ಕೊಟ್ಟಿರೋ ಗಿಫ್ಟ್ ಇಂದಾನೆ ಇವತ್ತು ಈ ಗಿಫ್ಟ್ ನನ್ ಕೈ ಸೇರಿದೆ, ಇದನ್ನ ನಾನು ತುಂಬಾ ಚೆನ್ನಾಗಿ ಜೋಪಾನವಾಗಿ ನೋಡ್ಕೊಂತೀನಿ, ಈಗ್ಲೇ ಇದನ್ನ ದೇವ್ರ ರೂಮಲ್ಲಿ ಇಟ್ಟು ಪೂಜೆ ಮಾಡ್ತೀನಿ ಅಂತ ಹೇಳಿದಾಗ, ನೋಡು ಪೂಜೆ ಮಾಡಿ ಅದನ್ನ ತಗೊಬಂದು ಬೀರು ಒಳಗಡೆ ಇಟ್ಟು ಕೀನ ನೀನೇ ಇಟ್ಕೋ, ಯಾವ್ದೇ ಕಾರಣಕ್ಕೂ ಕೀನ ಎಲ್ಲೂ ಇಡಕ್ ಹೋಗ್ಬೇಡ, ಮನೆಯಲ್ಲಿ ಕಳ್ಳರ ಸಂಖ್ಯೆ ಜಾಸ್ತಿ ಇದ್ದಾರೆ ಅಂತ ಸೂರ್ಯ ಹೇಳಿದಾಗ, ಸರಿ ಆಯ್ತು ರೀ ಅಂತ ಮೀನಾ ಹೇಳ್ತಾಳೆ. ನಂತರ ಮೀನಾ ನೆನ್ಪಿದೆ ತಾನೆ, ನಾಳೆ ಬೆಳಿಗ್ಗೆನೆ ಲಕ್ಕಿ ಊರಿಗೆ ಹೊರಡ್ತಾ ಇದಾರೆ, ಊರಿಗೆ ಹೋಗ್ತಿದ್ದಂತೆ ಒಡವೆ ಪ್ರಸ್ತಾಪನ ನಾನು ಮನೇಲಿ ಇಟ್ಟೇ ಇರ್ತೀನಿ ಅಂತ ಹೇಳಿದಾಗ, ರೀ ಯಾಕ್ರಿ ಇವಾಗ ಇಷ್ಟೊಂದು ಅರ್ಜೆಂಟ್ ಅಂತ ಹೇಳಿದಾಗ, ಅರ್ಜೆಂಟ್ ಅಲ್ಲ ಮೀನಾ, ಲೇಟ್ ಮಾಡ್ದಷ್ಟು ಆ ಅಪವಾದ ನಮ್ ತಲೆ ಮೇಲೆ ಬರುತ್ತೆ, ಇದನ್ನ ಬೇಗ ಇತ್ಯರ್ಥ ಮಾಡ್ಬೇಕು, ಅದು ಅಲ್ಲದೆ ಇದಕ್ಕೆಲ್ಲ ಕಾರಣ ಆ ಪೆಂಗ್ಯ, ಆ ಪೆಂಗ್ಯನ್ ಮಾತ್ರ ನಾನು ಸುಮ್ನೆ ಬಿಡೋದಿಲ್ಲ, ಅವ್ನ್ ಹೆಂಡತಿ ಒಡವೆ ಅಥವಾ ಅಮ್ಮನ ಒಡವೆ ತಗೊಂಡು ಏನಾದ್ರೂ ಕಿತಾಪತಿ ಮಾಡಿದ್ರೆ ಮಾಡ್ಬೇಕಿತ್ತು, ನಿನ್ ಒಡವೆ ತಗೊಂಡು ಯಾಕೆ ಮಾಡಿದ್ರು, ಅದು ಹೀಗೆ ಲಕ್ಕಿ ಕೊಟ್ಟಿರೋ ಅವ್ರಿಗೆ ಗಿಫ್ಟ್, ಲಕ್ಕಿ ಕೊಟ್ಟಿರೋ ಒಡವೆ, ಲಕ್ಕಿಗೆ ಏನಾದ್ರು ಗೊತ್ತಾದ್ರೆ ಪಾಪ ಅವ್ರ ಮನ್ಸಿಗೆ ಎಷ್ಟು ಬೇಜಾರಾಗಲ್ಲ. ನೋಡು ನೀನು 2 ದಿನ ಟೈಮ್ ಕೇಳಿದೆ, 2 ದಿನ ನಾನು ಸೈಲೆಂಟ್ ಆಗಿದ್ದೆ, ನಾಳೆ ಮಾತ್ರ ನಾನು ಸೈಲೆಂಟ್ ಆಗಿ ಇರೋದೇ ಇಲ್ಲ, ನೀನ್ ಏನೇ ಅಂದ್ರು ಸರಿ ಅಂತ ಹೇಳ್ಬಿಟ್ಟು ಲಕ್ಕಿ ಊಟ ಕರಿತಾ ಇದಾರೆ ಬಾ ಅಂತ ಹೇಳಿ ಸೂರ್ಯ ಅಲ್ಲಿಂದ ಹೊರಟೋಗ್ತಾನೆ. ಈ ಕಡೆ ಮೀನಾ ಬೀರು ಒಳಗಡೆ ಇಟ್ಟು ಊಟಕ್ಕೆ ಹೊರಡ್ತಾಳೆ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.